ನಮಸ್ಕಾರ ವೀಕ್ಷಕರೇ, welcome to the Property Guru, ನಿಮ್ಮ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ವೀಕ್ಷಕರೇ, ನಾವಿವತ್ತೊಂದು ಎಕ್ಸಲೆಂಟ್ ಪ್ರಾಪರ್ಟಿನ ಲಿಸ್ಟ್ ಮಾಡಿದ್ದೀವಿ. Property dimension is 40 by 60, west facing, BDA site ಇದಾಗಿರುತ್ತೆ. ಈ ಸೈಟ್ನ ಲೊಕೇಶನ್ ಬಂದುಬಿಟ್ಟು ನಾಗರಭಾವಿ. ಲೊಕ್ಯಾಲಿಟಿ ನೋಡ್ಬೋದು, ಒಳ್ಳೆ ಪ್ರೀಮಿಯಂ ಲೊಕ್ಯಾಲಿಟಿ ಅಂತಲೇ ಹೇಳ್ಬೋದು. ಈ ಪ್ರಾಪರ್ಟಿಯ ಆಕ್ಸೆಸಬಿಲಿಟಿ ಹೇಳೋದಾದರೆ, ಔಟರ್ ರಿಂಗ್ ರೋಡ್ ಈ ಪ್ರಾಪರ್ಟಿಯಿಂದ ಜಸ್ಟ್ 300 ಮೀಟರ್ ದೂರದಲ್ಲಿ ಲೊಕೇಟ್ ಆಗಿದೆ. ಹಾಗೆ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಕೂಡ ಜಸ್ಟ್ 10 ಮಿನಿಟ್ಸ್ ದೂರದಲ್ಲಿದೆ. ಹಾಗೆ ನೀವು ನಿಯರೆಸ್ಟ್ ಮೆಟ್ರೋ ಹೇಳೋದಾದರೆ Vijayanagar metro station just 10 to 15 minutes away from the property. Quoting price is ₹19,000 per square feet, 19,000 ರೂಪಾಯಿಗಳು ಚದರ ಅಡಿಗೆ. ಈ ಸೈಟ್ನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ವಿಸಿಟ್ನ ಶೆಡ್ಯೂಲ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಬೆಂಗಳೂರಿನ ಸುತ್ತಮುತ್ತ ಯಾವುದೇ ಥರದ ಪ್ರಾಪರ್ಟಿ ಬೇಕಾದಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ YouTube channel the Property Guru. ಧನ್ಯವಾದಗಳು.